ನನ್ನ ಗೆಳತಿ ಫಾರಿನ್ ನಿಂದ ಬಂದಾಳ್ರಿ. ಫಾರಿನ್ ನಿಂದ ಬಂದಾಗ ತುಂಬಾ ಖುಷಿಯಾಗಿದೆ. ಸರಿ, ಫಾರಿನ್ ಅಲ್ಲಿ ಏನು ಮಾಡಿದ್ಲು? Like and subscribe my channel. Click the like button and subscribe. Don't forget to turn on notifications.
ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ಹೋ, ನಿನ್ನ ನಾ ಸೇರಲು. ವಾ ವಾ, ಎಂತ ಸುಂದರವಾದ ಹಾಡಿದು. ರಾಣಿ, ರಾಣಿ, ಮನೇಲಿದೇನೆ? ಲೇ ರಾಣಿ! ಯಾರದು? ಬರ್ರಿ, ಒಳಗಡೆ ಬರ್ರಿ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಯಾವಾದ್ರೂ ಬಂದು ಒಕ್ಕಿಸ್ಕೊಂಡ್ಬಿಡ್ತವೆ. ಒಂದು ಚೆನ್ನಾಗಿರೋ ಹಾಡು ಕೇಳೋಣ ಅಂತಂದ್ರೆ. ಆ ಶಿವಪೂಜೆದ ಕರಡಿ ನಾನೇ ಅಮ್ಮ.
हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಐ ಪೂಜಾ, ಯಾವಾಗ ಬಂದೆ ಪೂಜಾ? ಓ, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಬಾ ಬಾ, ಒಳಗೆ ಬಾ. ನಾನೇನೋ ಅಂದ್ಬಿಟ್ಟೆ ಅಂತ ತಪ್ಪು ತಿಳ್ಕೊಬೇಡ ಕಣೆ. ಅಯ್ಯೋ ಬಿಡಮ್ಮ, ನೀ ಯಾವಾಗ ಅದು ಬದಲಿಯಾಗಿದೆಯಾ ಹೇಳು. ಹೇಗಿದೆಯಾ? ಚೆನ್ನಾಗಿದೆಯಾ? ಅಯ್ಯೋ ಬಾರೆ, ಆಮೇಲೆ ವಿಚಾರಿಸ್ಕೊಂತಿ. ಬಾ ಬಾ, ಇಲ್ಲಿ ಕುತ್ಕೋ ಬಾ. ಅಯ್ಯೋ ಪೂಜಾ, ಹೇಗಿದೆಯೇ? ಎಷ್ಟು ದಿನ ಆಯ್ತು ಗೊತ್ತಾ ನೀನು ನೋಡಿ. ಹೌದು, ಫಾರಿನಿಂದ ಯಾವಾಗ ಬಂದೆ? ಹೇಗಿದ್ದಾರೆ ಅಪ್ಪ ಅಮ್ಮ ಎಲ್ಲರೂ ಆರಾಮಾಗದಾರಲ್ಲ? ಹೂನೇ ರಾಣಿ, ಸ್ವಲ್ಪ ಹುಷಾರಾದ್ರೂ ಬಿಡು, ನಾವೆಲ್ಲ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಎಲ್ಲರೂ? ಹೂನಮ್ಮ, ನಿನ್ನಷ್ಟೇನು ಚೆನ್ನಾಗಿಲ್ಲ ಬಿಡು, ನೀನೇ ಗ್ರೇಟ್. ಅಂತೂ ಇಂತೂ ಫಾರಿನಲ್ಲಿ ಹೋಗ್ಬಿಟ್ಟು ಸೆಟ್ಲ್ ಆಗಿಬಿಟ್ಟೆ ನೋಡು. ಆದರೂ ನಾನು ಮರ್ತಿಲ್ಲಲ್ವಾ ನೀನು? ಹೌದು ರಾಣಿ, ಹೇಗಿದೆ ಆ ಊರು ಫಾರಿನ್ನು? ಹ್ಞೂ. <laughs> ಅಯ್ಯೋ ರಾಣಿ, ನಮ್ಮೂರೇ ನಮಗೆ ಚಂದ ಅಲ್ವೇನೆ? ಅದು 100% ನಿಜ ನೋಡು. ಹೌದು, ಎಲ್ಲಿ ನಿಮ್ಮತ್ತಿ ಮಾವ ಕಾಣ್ತಾನೆ ಇಲ್ಲ? ಹೌದು, ನಿಮ್ಮ ಯಜಮಾನ್ರಲ್ಲಿ? ಅಯ್ಯೋ, ಆಮೇಲೆಲ್ಲ ಹೇಳ್ತೀನಿ ಬಾ. ನಿನಗೇನು ಟೀ ಬೇಕೋ, ಕಾಫಿ ಬೇಕೋ, ಏನೋ ಕೋಲ್ಡ್ ಡ್ರಿಂಕ್ಸ್ ಕೊಳ್ಳೋ, ಇಲ್ಲ ಪಾನಕ ಮಾಡ್ಕೊಟ್ಬಿಡ್ಲೇನ? ತಣ್ಣಗಾಗ್ತೀಯ ನೋಡು. ಅಯ್ಯೋ ರಾಣಿ, ಸಮಾಧಾನ ಮಾಡ್ಕೊಳ್ಳಿ. ನಾ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂತೀನಿ ಆಯ್ತಾ? ಸಮಾಧಾನವಾಗಿರು, ಆಮೇಲೆ ಕೊಡುವಂತಿ. ಆಗಲೇ ಅಲ್ಲೇ ಕುಡ್ಕೊಂಡ್ ಬಂದ್ಬಿಟ್ಟೆ ಕಣೆ, ಅದಕ್ಕೇನೆ ಇವಾಗೇನು ಬೇಡ, ಬಾಯಾರಿಕೆನೂ ಆಗಿಲ್ಲ. ಹೌದು, ಹೇಗಿದೆಯಾ ನೀನು? ಚೆನ್ನಾಗಿದೆಯಾ? ಹೌದು, ಎಲ್ಲಾದ್ರೂ ಕೆಲಸ ಮಾಡ್ತಾ ಇದೆಯಾ? ಆ ನಾನಾ? ಯಾವ ಕೆಲಸನೂ ಇಲ್ಲ, ಯಾವುದೂ ಇಲ್ಲ. ಮನೆನೇ ಒಂದು ದೊಡ್ಡ ಕೆಲಸ, ನನ್ನ ಗಂಡನೇ ಕೊಡೋದು ಒಂದು ದೊಡ್ಡ ಸ್ಯಾಲ್ರಿ ಆಗ್ಬಿಟ್ಟಿದೆ ನನ್ನ ಹಣೆ ಬರಕ್ಕೆ. ಸಂಸಾರ ಸಂಸಾರ, ಮೂರು ಹೊತ್ತು ಸಂಸಾರ, ಲಬ್ ಲಬ್ಬೋ ಲಬ್ ಲಬ್ಬೋ, ಬೇಸೋದು ತಿನ್ನೋದು ಬಿಟ್ರೆ ಇಲ್ಲ ವ್ಯಾಪಾರ, ಲಬ್ ಲಬ್ಬೋ ಲಬ್ ಲಬ್ಬೋ.
हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಹಾ, ಹಾಗಂತೀಯ ಅನ್ನು.
<laughs> ಅಲ್ಲ ರಾಣಿ, ಸುಮ್ಮನೆ ಮನೇಲಿ ಕುತ್ಕೊಳಕ್ಕಿಂತ ಯಾವುದಾದ್ರೂ ಜಾಬ್ ನೋಡ್ಕೋಬೇಕಲ್ವೇನೆ? ನಾನು ಹೋಗಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮಾವ ಪರ್ಮಿಷನ್ ಕೇಳಿದ್ರೆ ಹೋಗ್ತೀನಿ. ಆದರೂ ನಮ್ಮ ಅತ್ತೆ ಏನು ಬೇಡ ಅನ್ನಂಗಿಲ್ಲ, ಹೋಗು ಅಂತಾರೆ. ಆದರೂ ಕೇಳಬೇಕು, ಕೇಳಿಬಿಟ್ಟು ಎಲ್ಲ ಟ್ರೈ ಮಾಡ್ತೀನಿ ಕಣೆ. ನನಗೂ ಬೇಜಾರಾಗ್ಬಿಟ್ಟಿದೆ ಕುತ್ಕೊಂಡು ಕುತ್ಕೊಂಡು ಮನೇಲಿ. ಮತ್ತೆ ಮತ್ತೆ ಏನು ವಿಷಯ? ಏನಾದರೂ ಮದುವೆ ಇದೆ ವಿಷಯನ ಏನಾದರೂ ಇದೆಯಾ? ಹಾಂ, ಮದುವೆನಾ? ಮದುವೆ ನೋಡೋಣ ನೋಡೋಣ ಬಿಡು ಆಮೇಲೆ. ಮತ್ತೆ ಹೇಗಿದೆಯಾ? ಅವ್ವಾರು ಹೆಂಗದಾರ? ಅವ್ವಾರು ಆರಾಮದಾರನ? ಅಪ್ಪಾರು ಹುಷಾರಾ? ಹ್ಞೂ, ಅವರೆಲ್ಲ ಚೆನ್ನಾಗಿದ್ದಾರೆ. ಮಮ್ಮಿದೇ ಒಂದು ಸ್ವಲ್ಪ ತಲೆನೋವು, ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ ಸುಮ್ಮನೆ ಹಿಂಬಾಲ್ ಬಿದ್ದಿದ್ದಾರೆ ನನಗೆ. ಅಯ್ಯೋ, ಮಾಡ್ಕೋಬೇಕು ತಾನೇ? ಮಾಡ್ಕೋಬೇಕಾ? ಮಾಡ್ಕೊಂಡ್ರೆ ಅದೇ ಅಂತ ಅತ್ತೆ ಸಿಗುತ್ತೋ, ಅದೇ ಅಂತ ಮಾವ ಸಿಗ್ತಾನೋ, ಅದೇ ಅಂತ ಗಂಡ ಸಿಗುತ್ತೋ ಏನೋ ನನಗೇನು ಗೊತ್ತು. ಅದೇನೇ ಅದೇನೇ ಪೂಜಾ ಹಂಕರ್ತೀಯಾ ಸಿಗುತ್ತೆ ಮಾಡುತ್ತೆ ಅಂತ? ಅವರೇ ಕಣೆ ದೇವರು, ದೇವ್ರಿದ್ದಂಗೆ ಅವರು ಗೊತ್ತಾ? ಹಾ, ದೇವ್ರಾ? ಹ್ಞೂ, ಮತ್ತೆ ಅತ್ತೇನೇ ತಾಯಿ. ತಪ್ಪು ಮಾಡಿದಾಗ ಕೆನ್ನೆಗೆ ಬಾರಿಸ್ಕೊಂಡು ಕೈಕಾಲಿಗೆ ಒಂದಿಷ್ಟು ಒಡಿಸ್ಕೊಂಡು ಕೆಲಸ ಮಾಡಿಸ್ಕೊಂಡೋಳೆ ನಮ್ಮ ಅತ್ತೆ, ಅವಳೇ ತಾಯಿ. ಹಾ, ಹಾಗಂತೀಯ? ಅಯ್ಯೋ ಗಾಬರಿ ಆಗ್ಬೇಡ, ಇನ್ನ ಮಾವಂದೈತಿ. ನಮ್ಮ ಮಾವನೇ ನಮ್ಮಪ್ಪ. ಏನಾದರೂ ತಪ್ಪಾದ್ರೆ ಏಯ್ ಅದನ್ನ ಮಾಡು, ಏಯ್ ಇದನ್ನ ಮಾಡು ಅಂತ ಕೇಳಲಾರ್ದನೆ ಪ್ರೀತಿಯಾಗಿ ಚಾ ಕೋರ್ಸ್ಕೊಡಮ್ಮ, ನಾಷ್ಟ ಮಾಡಿಸ್ಕೊಡಮ್ಮ ಅಂತೆ ಸೈಲೆಂಟ್ ಕಿಲ್ಲರ್ ಆಗಿರ್ತಾರಲ್ಲ, ಅವರೇ ನಮ್ಮ ಮಾವ, ಅಂದ್ರೆ ನಮ್ಮಪ್ಪ. ಅರ್ಥ ಆಯ್ತಾ? ಅವರೇ ದೇವರು. ಹಾ, ಹಾಗ? ಅಯ್ಯೋ ಶಿವನೇ ಶಂಭುಲಿಂಗ, ಇಷ್ಟು ಗಾಬರಿ ಮಾಡ್ಕೊಂಡ್ರೆ ಹೆಂಗೆ ಹೇಳು ನೀನು? ಇನ್ನ ಒಬ್ಬರು ದೇವ್ರದಾರ, ಅವ್ರು ಮರಿಬೇಡ ನೀನು, ಅವರೇ ನನ್ನ ಗಂಡ. ಅಂದ್ರೆ ಅದೇ ಕಣೆ, ಗಂಡನೇ ದೇವರು. ಅಂದ್ರೆ ಅಂದ್ರೆ ಏನಂದ್ರೆ ಗಂಡನ ಕಡೆ ಬೈಸ್ಕೊಂಡು ಅವ್ರ ಸೇವೆ ಮಾಡಿಕೊಂಡು ಅವ್ರಿಗೆಲ್ಲ ತಿನ್ನಕ್ಕೆ ಕೊಟ್ಟು ಅವ್ರ ಬಟ್ಟೆ ಎಲ್ಲ ವಾಶ್ ಮಾಡಿ ಐರನ್ ಮಾಡಿ ಎಲ್ಲಾನು ಮಾಡಿ ಆಮೇಲೆ ಭಿಕ್ಷೆ ಕೇಳೋದು, ರೀ ಸಬ್ ದುಡ್ಡು ಕೊಡ್ರಿ, ರೀ ಸಬ್ ದುಡ್ಡು ಕೊಡ್ರಿ ಅಂತಂದು. ಅವಾಗ ಅವರು ದಯಪಾಲಿಸಿದ್ರೆ ಅವರೇ ನಮ್ಗೆ ದೇವರು, ಅಂದ್ರೆ ಗಂಡನೇ ದೇವರು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಹಾ, ಇಷ್ಟೆಲ್ಲ ಕತಿ ಐತಾ? ಅತ್ತೆ ಮಾವ ಗಂಡ ಇವರೆಲ್ಲ ದೇವರು, ಅವ್ರು ಕರುಣಿಸಿ ತಥಾಸ್ತು ಅಂದ್ರೆ ನಮ್ಮ ಕೈಲಿ ಹಣ ನೆಮ್ಮದಿ ಅಲ್ವಾ? ಹೌದು ಕಣೆ, ಉಚ್ಕೋಡಿ.